Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ತುಂಬ ಬೇಜಾರಾಗುವಂಥ ವಿಷಯ. ತಮ್ಲೈನ್ ನೋಡಿ ಎಲ್ರಿಗೂ ಗೊತ್ತಾಗಿದೆ. ನಾನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ವಿಡಿಯೋ ಬಗ್ಗೆನೇ ಮಾತಾಡ್ತೀನಿ. ಒಂದು ಹೆಣ್ಣಿನ ಜನ್ಮ ಪರಿಪೂರ್ಣ ಆಗೋದು ತಾಯ್ತನ ಆಗೋದು, ತಾಯ್ತನ ಆದಾಗ್ಲೇ, ತಾಯಿ ಅನ್ನಿಸ್ಕೊಂಡು ಆದಾಗ್ಲೇ ಅಂತ ಅಂತ ಹೇಳ್ತಾರೆ. ತುಂಬ ಗರ್ಭಿಣಿ ಇರುವಾಗ ಮನೆಗಳಲ್ಲಿ ತುಂಬ ಸುರಕ್ಷಿತವಾಗಿ ನೋಡ್ಕೊಳ್ಳಿ. ಒಂದು ಅವರು ಒಂದು ತಿಂಗಳಿಂದ ಅವರು, ಇದು ಗಂಡು ಮಕ್ಳಿಗೆ ಹೇಳ್ತಾರಂಥದ್ದು, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಇವತ್ತು ವಿಷಯ ಏನಕ್ಕೆ ಈ ವಿಡಿಯೋನ ಮಾಡಿದ್ದಾರೆ ಅನ್ನೋದು ತುಂಬ ಡೀಟೇಲಾಗಿ ಕೊಡ್ತೀನಿ ನಾನು. ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಗಂಡ್ಮಕ್ಳು. ಯಾಕಂತಂದರೆ ತಾಯಿ ಮನೇನ ಬಿಟ್ಟು ಬಂದಿರುವಾಗ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತಾರೆ. ಹಸ್ಬೆಂಡ್ಗಳ ಜೊತೇಲಿ ತುಂಬಾ ಅದನ್ನು ಅಟ್ಯಾಚ್ಮೆಂಟ್ ಇಟ್ಕೊಂಡು ಶೇರ್ ಮಾಡ್ಕೋತಾ ಇರ್ತಾರೆ. ಒಂದು ತಿಂಗಳು ಅವರು ಪೀರಿಯಡ್ ಆಗೋದು ನಿಂತು ನಾನು ತಾಯ್ತನ ಆಗ್ತಾಯಿದ್ದೀನಿ ಅಂದಾಗ ಅದು ಎಷ್ಟು ಖುಷಿ ಇರುತ್ತೆ ಅನ್ನೋದು ಆ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಅದು ನಾವು ಒಂಬತ್ತು ತಿಂಗಳು ಜೋಪಾನವಾಗಿ ಒಂದು ಗರ್ಭಗುಡಿಯಲ್ಲಿ ಗುಡಿ ಕಟ್ಟಿ ಅದಕ್ಕೆ ರಕ್ತನ ಅಭಿಷೇಕ ಮಾಡಿ ಕರುಳನ್ನು ಆಹಾರ ಮಾಡಿ ಪುನಃ ಜನ್ಮ ಕೊಟ್ಟು ಅವಳು ಪುನರ್ಜನ್ಮ ಪಡ್ಕೊ ಬಂದು ಬರ್ತಾಳಲ್ಲ, ನಿಜವಾಗ್ಲೂ ಆ ಸಂಕಟ ಯಾರಿಗೂ ಬೇಡ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ತುಂಬು ಗರ್ಭಿಣಿ ಇವತ್ತು ಹೋಗ್ಬಿಟ್ಟಿದ್ದಾರೆ. ತುಂಬ ಬೇಜಾರಾಯಿತು ಕೇಳಿ, ಸುದ್ದಿ ಕೇಳಿ ಬೇಜಾರಾಯಿತು. ತುಂಬ ಗೊತ್ತಿರೋರೇನೆ, ನಮ್ಮ ಫ್ರೆಂಡ್ ಅವರ ಫ್ರೆಂಡು ಅವರು ಡೆಲಿವರಿಗೆ ಹೋಗ್ಬೇಕಾದ್ರೆ ತಾಯಿ ಮನೆಗೆ ಕಳಿಸಿರ್ಲಿಲ್ಲ, ಅವರು ಗಂಡನ ಮನೆಯಲ್ಲೇ ಇಟ್ಕೊಂಡಿದ್ರಂತೆ. ಗಂಡನ ಮನೇಲೇ ಇಟ್ಕೊಂಡಿರುವಾಗ ಏನಾಗಿದೆ ಅಂತಂದರೆ, ಅವತ್ತೊಂದು ದಿವಸ ಡೆಲಿವರಿಗೆ ಅವ್ರ ತಂದೆ ತಾಯಿ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿರ್ತಾರೆ, ಟೈಮ್ ಕೊಟ್ಟಿರ್ತಾರೆ. ಆ ಆ ಹುಡುಗಿಗೆ ಡೆಲಿವರಿ ನೋವು ಬಂದಿರೋದಿಲ್ಲ, ಒಂಬತ್ತು ತಿಂಗಳು ತುಂಬಿ ಮೀರೋಗಿರುತ್ತೆ ಟೈಮು. ಆವಾಗ ಅವರು ಗಂಡ ಅದು ಟೈಮ್ ಹತ್ರ ಬರ್ತಿರೋ ತಾಯಿ ಹತ್ರ ಇದ್ದರೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಇವತ್ತು ನಾಳೆ ಅಂತ ಮಾಗಾಡ್ತಿದ್ದಾರೆ, ಕರ್ಕೊಂಡೋಗ್ಬೇಕು ಹಾಸ್ಪಿಟ್ಲಿಗೆ, ಆ ರೀತಿ ಎಲ್ಲ ಗೊತ್ತಿರುತ್ತೆ ತಾಯ್ದಿರಿಗೆ. ಅದಕ್ಕೆ ತಾಯ್ದಿರ ಮನೆಗೆ ಕಳಿಸೋದು. ಈ ಅಪ್ಪ ಕಳಿಸಿರ್ಲಿಲ್ವಂತೆ, ಡೆಲಿವರಿ ಆದಮೇಲೆ ಕಳಿಸ್ಕೊಡ್ತೀನಿ ಅಂತ ಅವ್ರ ಮನೇಲೇ ಇಟ್ಕೊಂಡಿದ್ರಂತೆ. ಅತ್ತೆ ಮಾವ ಕೂಡ ಬೇರೆ ಹೊರ್ಗಡೆ ಹೋಗಿದ್ದಾರೆ, ಗಂಡ ಹೆಂಡ್ತಿ ಇಬ್ಬರೇ ಇದ್ರಂತೆ. ಅಷ್ಟರಲ್ಲಿ ಅತ್ತೆ ಮಾವ ಕೂಡ ಬಂದಿದ್ದಾರೆ. ಅವತ್ತು ನೋಡೋದಕ್ಕೆ ಅಂತಲೇ ಬಂದಿದ್ದಾರೆ. ಟೈಮು ಕೊಟ್ಟಿದ್ದ ಟೈಮ್ ಮೀರ್ತಲ್ವ, ಒಂದ್ಸತಿ ನಾವೇ ಚೆಕಪ್ ಮಾಡಿಸ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ನೋಡಿ, ದೇವರು ಯಾವ ರೀತಿ ಕಳಿಸ್ತಾರೆ ಅಂತ. ಅದಕ್ಕೆ ಹೇಳೋದು, ನಮ್ಮ ತಾಯಿ ನಿಜವಾಗ್ಲೂ ನಾವು ಪುಣ್ಯ ಮಾಡಿರ್ತೀವಿ. ನಮ್ಮ ತಾಯಿ ನಮ್ಮನ್ನ ಭೂಮಿ ಮೇಲೆ ತಂದು ನಮ್ಮನ್ನು ನಾವು ಮತ್ತೆ ಮಗುಗೆ ಜನ್ಮ ಕೊಡ್ತಾಯಿದ್ದೀವಿ ಅಂದರೂ ಕೂಡ ನಮ್ಮನ್ನು ನಮ್ಮ ತಾಯಿ ಒಂದು ಸಣ್ಣ ಮಗು ಥರ ನೋಡ್ಕೋತಾರಲ್ವ, ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಇದು ಅಲ್ವಾ. ಹಾಂ, ಇದು ಏನಾಯಿತು ಅಂತಂದರೆ, ಅವರು ತಂದೆ ತಾಯಿ ಬಂದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಚೆಕಪ್ ಮಾಡಿಸ್ಕೊಬರೋಣ ಅಂತ ಹೇಳ್ತಾರೆ. ಅವರು ಚೆಕಪ್ಗೆ ಇಲ್ಲ, ನಾಳೆ ಕರ್ಕೊಂಡೋಗ್ತೀನಿ, ಇವತ್ತು ನಾನ್ ವೆಜ್ಜು ತಗೊಬರ್ತೀನಿ, ಊಟ ಮಾಡಿಕೊಂಡು ನಾಳೆ ಕರ್ಕೊಂಡೋಗೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಆಗ್ಬಿಡ್ತಾರಂತೆ. ಆ ಮಗುಗೆ ಮುಖದಲ್ಲಿ ಗೊತ್ತಾಗ್ತಾ ಇರುತ್ತೆ, ಪೇಯ್ನ್ ಪೇಯ್ನ್ ಬಂದಿಲ್ಲ, ಒಂಥರ ಏನೋ ಹಂಗೆ ಸಂಕಟ ಆಗ್ತಾ ಇರುತ್ತಂತೆ. ಆ ತಾಯಿ ಜೊತೇಲಿ ಹೇಳ್ಕೊಂಡಿರ್ತಾಳೆ ಅವಳು, ಯಾಕೋ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಹೇಳ್ಬಿಟ್ಟು, ಸರಿ ಹಾಸ್ಪಿಟ್ಲಿಗೆ ಹೋಗೋದ ಅಂದರೆ ಇದೇನಪ್ಪ ಹಿಂಗೆ ಇದು ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವರು ಇಲ್ಲ ಹಠ ಮಾಡಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆವಾಗ ಡಾಕ್ಟ್ರು ಬೈದ್ರಂತೆ, ಮಗು ನೀರು ಕುಡಿದ್ಬಿಟ್ಟಿದೆ ಮತ್ತು ತುಂಬ ಪ್ರಾಬ್ಲಮ್ ಆಗಿದೆ, ಸಿಸೇರಿಯನ್ ಮಾಡಬೇಕು, ಸಿಸೇರಿಯನ್ ಮಾಡಿದ್ರು ಕೂಡ ನಾವು ಇಬ್ಬರಲ್ಲಿ ಒಬ್ರನ್ನ ಉಳಿಸ್ಕೊಳ್ಳಬಹುದು, ಇಬ್ಬರೂ ಉಳಿಸ್ಕೊಳ್ಳೋ ಪ್ರಯತ್ನ ಖಂಡಿತ ಆಗಲ್ಲ ಅಂತ ಹೇಳಿದ್ರಂತೆ. ಪಾಪು ಗಲೀಜು ಎಲ್ಲ ತಿಂದ್ಬಿಟ್ಟಿದೆ ಮತ್ತು ನೀರೆಲ್ಲ ಕುಡಿದ್ಬಿಟ್ಟಿದೆ, ಮಗು ತಾಯಿಗೂ ಕೂಡ ಬಿ ಪಿ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ತಂದೆ ತಾಯಿನೇ ಕರ್ಕೊಂಡೋಗಿರೋದು, ಗಂಡ ಬಂದೇ ಇಲ್ಲ ಹಾಸ್ಪಿಟ್ಲಿಗೆ, ಹೋಗೇ ಇಲ್ಲ ಗಂಡ. ಅದೇ ನಾಳೆ ಹೋಗೋಣ ಅಂತ ಹೇಳಿದ್ರಲ್ವ ಅವರು, ಹಾಗೆ ಇದ್ಬಿಟ್ಟು ಈ ತಂದೆ ತಾಯಿ ಬೇರೆ ಆಟೋ ಮಾಡಿಕೊಂಡು ಅದೇ ಊರಲ್ಲಿರುವಂತಹ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಏನೋ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಕರ್ಕೊಂಡೋಗಿದ್ದಾರೆ. ನೈಟ್ ಆದರೂ ಡೆಲಿವರಿಗೆ ಪ್ರಾಬ್ಲಮ್ ಆಗಿದೆ. ಸರಿ ಅಂದ್ಬಿಟ್ಟು ತಾಯಿಯವರೇ ಅವ್ರಿಗೆ ಫೋನ್ ಮಾಡಿದ್ದಾರೆ, ಬರ್ತಿ ಬರ್ತೀನಿ ಬರ್ತೀನಿ ಅಂತ ಹೋಗೇ ಇಲ್ಲ. ತುಂಬ ತುಂಬ ಚೆನ್ನಾಗಿ ನೋಡ್ಕೋತಿದ್ದಂಥ ವ್ಯಕ್ತಿ ಆವತ್ತು ಅವ್ರಿಗೇನು ಇವತ್ತೇನಾಗಿದೆ ಅಂತ ಗೊತ್ತಿಲ್ಲ. ಡೆಲಿವರಿ ಟೈಮ್ ಹೆಂಡ್ತಿಗೆ ಬಂದಾಗ ನಿಜವಾಗ್ಲೂ ಡೆಲಿವರಿ ಅಂತ ಹೇಳಿದಾಗ ಕೇರ್ಲೆಸ್ ಮಾಡಬೇಡಿ ದಯವಿಟ್ಟು. ಒಂದು ಹೆಣ್ಣನ್ನ ಪ್ರಾಣ ಅದು ಜೋಪಾನವಾಗಿ ನೋಡ್ಕೊಬೇಕು ಆ ಟೈಮಲ್ಲಿ. ಪ್ಲೀಸ್ ಯಾರು ಗಂಡುಮಕ್ಳು ಈ ಹೋಗೋಣ ಹಾಸ್ಪಿಟ್ಲಿಗೆ ಅಂದಾಗ ಹೋಗ್ಬಿಡಿ ಕರ್ಕೊಂಡು. ಅದು ಪ್ರೈವೇಟ್ಗೆ ಹೋಗಬೇಕು ಅಂತ ಏನಿಲ್ಲ, ಒಂದು ಸಣ್ಣ ಪುಟ್ಟ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಅಲ್ಲಿ ಅವ್ರಿಗೆ ಏನಾದರೂ ಚಿಕಿತ್ಸೆ ಬೇಕಾದಾಗ ಅವರು ಕೊಡ್ತಾರೆ. ಇವ್ರಿಗೆ ಡೆಲಿವರಿಗೆ ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡೋಗಿ ತಂದೆ ತಾಯಿನೇ ಸೈನ್ ಮಾಡಿದ್ದಾರೆ, ಸಿಸೇರಿಯನ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ತಾಯಿ ಮಗು ಎರಡು ಔಟ್ ಆಗಿಬಿಟ್ಟಿದೆ.
ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಇದು ನಮ್ಮ ಫ್ರೆಂಡ್ ಅವರ ಫ್ರೆಂಡು ಡೆಲಿವರಿ ತುಂಬ ಒಂದು ಹೆಣ್ಮಗು ಆಗುತ್ತೆ ಹೆಣ್ಮಗು ಆಗುತ್ತೆ ಅಂತ ತುಂಬ ಖುಷಿ ಪಟ್ಕೊಂಡಿದ್ರು ಅವರು. ಅಕ್ಕ ನನಗೆ ಮೊದಲನೇದೇ ಹೆಣ್ಮಗು ಬೇಕು ಹೆಣ್ಮಗು ಬೇಕು ಅಂತ ಸುಮಾರು ಹತ್ತು ವರ್ಷದ ನಂತರ ಅವರು ತಾಯ್ತನನ ಪಡ್ಕೊಂಡಿದ್ರು. ತುಂಬ ಬೇಜಾರಾಗುವಂಥ ಸಂಗತಿ ಇದು. ಒಂದು ತಾಯಿ ಪುನರ್ಜನ್ಮ ಅವಳು ಎಷ್ಟು ಆ ನೋವನ್ನ ಅನುಭವಿಸ್ತಾಳೆ ಅಂತಂದರೆ ಆ ತಾಯ್ತನ ಅನುಭವಿಸೋವಳಿಗೆ ಮಾತ್ರ ಗೊತ್ತಿರುತ್ತೆ. ದಯವಿಟ್ಟು ಗಂಡ್ಮಕ್ಳಿಗೆ ಹೇಳ್ಕೊತೀನಿ, ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದ ಕ್ಷಣವೇ ಕರ್ಕೊಂಡೋಗಿ ಅಂತ ಕೇಳ್ಕೊತೀನಿ. ಇವತ್ತು ತಾಯಿ ಮಗು ಎರಡೂ ಕೂಡ ಮರಣ ಹೊಂದಿದ್ದಾರೆ. ತುಂಬ ಬೇಜಾರಾಗುತ್ತೆ. ತುಂಬ ಚೆನ್ನಾಗಿದೆ ಹುಡುಗಿ. ಹಾಗೂ ನಮ್ಮ ಫ್ರೆಂಡ್ಗೆ ಹೇಳ್ದೆ ಕೇಳಿದೆ ಫೋಟೋ ಹಾಕೋಣ ಅಂತ ಕೇಳಿದೆ. ಬೇಡಕ್ಕ, ಪರ್ಮಿಷನ್ ಇಲ್ಲದೆ ಫೋಟೋ ಹಾಕೋದು ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಅವ್ರ ಫೋಟೋನ ತಗೊಂಡಿಲ್ಲ ನಾನು. ತುಂಬ ಬೇಜಾರಾಗುತ್ತೆ. ಅವರು ಓದಿರೋರೇನೆ, ಇಬ್ಬರೂ ಓದಿರೋರೇನೆ, ಇಬ್ಬರೂ ಓದಿ ಮ್ಯಾರೇಜ್ ಆಗಿರೋರೇನೆ. ಒಂದೊಂದು ಸರಿ ಈ ರೀತಿ ಆಗಿಬಿಡತ್ತೆ. ದಯವಿಟ್ಟು ಹೇಳ್ತೀನಿ ಗಂಡು ಮಕ್ಳುಗಳಿಗೆ, ಮನೆಗಳಲ್ಲಿ ಪ್ರೆಗ್ನೆಂಟ್ ಇರೋರಿಗೆ ತುಂಬ ಜೋಪಾನವಾಗಿ ನೋಡ್ಕೊಳ್ಳಿ. ಅವ್ರು ಒಂದು ಸತಿ ಹಾಸ್ಪಿಟ್ಲಿಗೆ ಹೋಗಿ ಡೆಲಿವರಿ ಮುಗಿಸ್ಕೊಂಡು ನಾವು ಈಚೆ ಬರೋವರೆಗೂ ನಮ್ಮದು ಜೀವ ಹೋಗಿ ಬರ್ತಾ ಇರುತ್ತೆ. ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ ಗೊತ್ತಾಗೋದಿಲ್ಲ ನಮಗೆ. ನಾವು ತಾಯ್ತನ ಅಂತ ಅನ್ನಿಸ್ಕೊಂಡು ನಾವು ಈಚೆಗೆ ಬಂದ ಮೇಲೇ ನಾವು ಮಗುನ ಹಿಡ್ಕೊಂಡು ಬರ್ತೀವಲ್ಲ, ಅದು ನಮ್ಮ ಪುನರ್ಜನ್ಮ. ನಾವು ಬದುಕಿ ಬದುಕಿ ಈಚೆಗೆ ಬಂದಾಗಲೇ ಆ ತಾಯ್ತನ ಕ ಎಷ್ಟು ಕಷ್ಟ ಇದೆ ಅಂತಂದರೆ ಹೇಳೋಕ್ಕಾಗಲ್ಲ. ತಾಯ್ತನದ್ದು ಅವತ್ತೊಂದು ದಿನದ್ದು ಒಂಬತ್ತು ಒಂಬತ್ತು ತಿಂಗಳು ಒಂದು ಗೂಡೊಳಗೆ ಗುಪ್ಪಚ್ಚಿ ಹಂಗೆ ಸಾಕಿ ಈಚೆಗೆ ನೋಡ್ತೀನಿ ಅನ್ನೋ ಖುಷೀಲಿ ಆ ತಾಯ್ತನ ಅನ್ನೋದೇನೆ ಆಕೆನೂ ಕಳ್ಕೊಬಿಡ್ತಾರೆ. ಅದೆಷ್ಟು ಬೇಜಾರಾಗುತ್ತೆ ಅಂತ ದಯವಿಟ್ಟು ನಾನು ಹೇಳ್ತೀನಿ, ಪ್ರೆಗ್ನೆಂಟ್ ಇರೋರಿಗೆ ಮನೇಲಿ ತುಂಬ ಜೋಪಾನಾಗಿ ನೋಡ್ಕೊಳ್ಳಿ. ಡಾಕ್ಟ್ರ್ ಹೇಳಿದ್ದು ಟೈಮ್ಗೆ ಕರ್ಕೊಂಡೋಗಿ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಚೆಕಪ್ ಮಾಡಿಸಿ. ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಅದು ಎಷ್ಟು ಎಷ್ಟು ಹೇಳ್ಕೊಂಡಿದ್ದಾರೆ ಅವರು ಅಂತಂದರೆ, ನಾನು ಹೆಣ್ಮಗು ಬೇಕು ಹೆಣ್ಮಗು ಬೇಕು, ಹೆಣ್ಮಗು ಹೋದರೆ ನಾನು ಹಾಗೆ ನೋಡ್ಕೋತೀನಿ ಹೀಗೆ ನೋಡ್ಕೋತೀನಿ, ನನಗೆ ಮ ಮೊದಲೇ ಮಹಾಲಕ್ಷ್ಮಿ ಬರಬೇಕು ಅಂತ ತುಂಬ ಖುಷಿ ಪಟ್ಟಂಥ ತಾಯಿಯವರು ಇವತ್ತು ಮಗು ತಾಯಿ ಇಬ್ಬರು ಇಲ್ಲ. ತುಂಬ ಬೇಜಾರು ಬೇಜಾರಾಯಿತು. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬ ಆದಾಗಲೂ ಕೂಡ ನನಗೆ ಲಕ್ಷ್ಮಿನೇ ಬರ್ತಾಳೆ ಅಂತ ಹೇಳಿ ಅಕ್ಕಪಕ್ಕದ ಮನೆಯವರೆಲ್ಲ ಕುಂಕುಮ ಕರೆದಿದ್ದಾಗ ಹೋಗಿ ಎಲ್ಲರ ಮನೇಲೂ ಕುಂಕುಮ ತಗೊಂಡು ತುಂಬ ಖುಷಿಯಿಂದ ಬಂದಿದ್ದಾರೆ ಅವರು. ಆದರೆ ಇವತ್ತು ಆ ತಾಯ್ತನ ಅನ್ನೋದನ್ನು ಕಳ್ಕೊಂಡಿದ್ದಾರೆ. ಏಕಂತಂದರೆ ಅವರು ಬಂದ ತಕ್ಷಣವೇ ಅವರು ಕರ್ಕೊಂಡು ಹೋಗಿದ್ದಿದ್ರೆ ಡೇಟು ಬಂದಾಗ ಅವರು ಕರ್ಕೊಂಡೋಗಿದ್ದಿದ್ರೆ ಇವತ್ತು ಇಬ್ಬರು ಉಳೀತಿದ್ರೇನೋ ಅಲ್ವಾ? ಮಗು ತಾಯಿ ಇಬ್ಬರು ಬದುಕ್ತಿದ್ರು ಅನ್ನೋದೊಂದು ಆಸೆ ಇರ್ತಿತ್ತಲ್ವ? ನಿಜವಾಗ್ಲೂ ನನಗೆ ಅದು ವಿಡಿಯೋ ಕಳಿಸಿದ್ರು, ಅವ್ರ ತಂದೆ ತಾಯಿ ಅಳೋದು ಕರೆಯೋದು ಎಲ್ಲ ನೋಡಿ ನಿಜವಾಗ್ಲೂ ನನಗೆ ಹೇಳೋಕ್ಕಾಗಲ್ಲ ಆ ಸಂಕಟನ. ದಯವಿಟ್ಟು ಹೇಳ್ತೀನಿ, ಜೋಪಾನಾಗಿ ನೋಡ್ಕೊಳ್ಳಿ. ಮನೆಗಳಲ್ಲಿ ಹೆಣ್ಮಕ್ಳನ್ನ, ಪ್ರೆಗ್ನೆಂಟ್ ಇರೋರನ್ನ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you friends, ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ನಾನೇನು ಮುಂದೆ ಮಾತಾಡೋದಕ್ಕೆ ಮಾತು ಬರ್ತಿಲ್ಲ ನನಗೆ.